ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಾ ಇದ್ದೀರಾ happy family Kannada. ಕನಸಿನಲ್ಲಿ ಹಸುವನ್ನು ಪೂಜೆ ಮಾಡ್ತಿರೋದು, ಒಂದು ಹಸು ಅಲ್ಲ, ಅನೇಕ ಹಸು, ಅಂದರೆ ಒಂದಕ್ಕಿಂತ ಹೆಚ್ಚಿನ ಹಸುಗಳನ್ನು ಪೂಜಿಸ್ತಕ್ಕಂತಹ ಹಸುಗಳು, ಅಂದರೆ ಅದು ಪೂಜೆಗೆ ಅಂತಲೇ ಸೀಮಿತವಾಗಿರ್ತಕ್ಕಂಥ ಹಸುಗಳನ್ನು ನೀವು ಪೂಜೆ ಮಾಡ್ತಿರ್ತಕ್ಕಂಥ ಕನಸಿನಲ್ಲಿ ಕಣ್ಣು ಕಾಣೋದು, ಅಥವಾ ನಾಗರ ಹಾವು ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಕಾಣಿಸ್ಕೊಳ್ಳುವಂತಹ ಕನಸು, ದೇವರ ವಿಗ್ರಹದ ಮೇಲೆ ಓಡಾಡ್ತಿರ್ತಕ್ಕಂಥ ಕನಸು ಕಾಣೋದು, ಅಥವಾ ಕಳಸವನ್ನು ಹಿಡಿದುಕೊಂಡಿರ್ ನಿಂತಿರ್ತಕ್ಕಂಥ ಹೆಣ್ಣು, ಅಥವಾ ನಿಮ್ಮ ಕಳಸವನ್ನು ಹಿಡ್ಕೊಂಡು ಒಳಗೆ ಮನೆಯ ಹೊಸಲನ್ನು ದಾಟಿ ಒಳಗೆ ಬರ್ತಿರ್ತಕ್ಕಂಥ ಹೆಣ್ಣು, ಅಥವಾ ಪೂರ್ಣ ಫಲವನ್ನು ಹೊಂದಿರತಕ್ಕಂತಹ ತಾಂಬೂಲದ ತಟ್ಟೆ, ಹಣ್ಣು, ಹೂವು, ತಾಂಬೂಲ ಇವೆಲ್ಲವನ್ನು ಇರತಕ್ಕಂಥ ತಟ್ಟೆಯನ್ನು ನೀವೇನಾದರೂ ಕನಸಿನಲ್ಲಿ ಕಾಣೋದು, ಐದು ಜನ ಪುಟ್ಟ ಹೆಣ್ಣು ಮಕ್ಕಳು ಅಥವಾ ಐದು ಜನ ಮುತ್ತೈದೆಯರು ಕಾಣಿಸೋದು ಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಇದು ನಿಮ್ಮ ಧನಲಾಭ ಮತ್ತು ಆಸ್ತಿ ವೃದ್ಧಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ನಿಮ್ಮ ಮನೋಬಯಕೆಗಳು ಪೂರ್ತಿಯಾಗುವಂಥದ್ದು, ನೀವು ಇಷ್ಟಪಟ್ಟ ವ್ಯಕ್ತಿಗಳೊಂದಿಗೆ ಮದುವೆ ಆಗುವಂತಹದ್ದು, ನೀವು ವಿವಾಹಿತ ಜೀವನದಲ್ಲಿ ಬಹಳನೇ ಸುಖವಾಗಿರ್ತಕ್ಕಂತಹ ಆಸೆಗಳು ಕನಸುಗಳು ನೆರವೇರುವಂಥದ್ದು. ಸಂತಾನ ಅಪೇಕ್ಷೆ ಇದ್ದಲ್ಲಿ ಈ ಸಂತಾನ ಅಪೇಕ್ಷೆ ನೀವು ಬಯಸಿದಂತೆಯೇ ನಿಮ್ಮ ಅದೃಷ್ಟವನ್ನು ತಂದುಕೊಡುವಂತಹ ಸಂತಾನ ಆಗಿರುತ್ತದೆ. ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಆರೋಗ್ಯ, ನೆಮ್ಮದಿ ಎಲ್ಲವೂ ನಿಮ್ಮ ಪಾಲಾಗಲಿದೆ. ಐ ಆಸ್ತಿ, ಐಶ್ವರ್ಯ, ಆರೋಗ್ಯಗಳಲ್ಲಿ ಮಾತ್ರ ಹೇಳುವಂತೆ ಇಲ್ಲ, ನಿಮ್ಮ ಪಾಲಾಗಿರುತ್ತದೆ. ಲ ನಿಮ್ಮ ಜೀವನ ಶೈಲಿಯೇ ಬದಲಾಗುವಂತಹ ಕನಸು ಈ ಕನಸಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.